ಆನ್ ಮಾಡು, ಸರಿಯಾಗಿ ಮಾಡ್ಬೇಕಾ?
Hi guys, welcome back to my channel Sangeetha Sridhar Vlogs. ಇವತ್ತು ನಿಮ್ಮ ಜೊತೆ ಒಂದು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡೋಣ ಅಂತಿದ್ದೀವಿ. ಒಂದು home appliances ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ನಾವು ಯೋಚನೆ ಮಾಡಿದ್ವಿ. ಆ್ಯಕ್ಚುಲಿ ನಾನೇನು ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ, ಬಟ್ ನಮ್ಮ ಮನೆಯವರು ಅದ್ರ ಬಗ್ಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ರು. ಸೊ ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ರೆಡಿಯಾಗಿ ಹೋದ್ವಿ ಇವತ್ತು ಒಂದು ಈವ್ನಿಂಗು. ಸೊ ನಾವು ಯಾವುದೇ ಒಂದು ಮೈಸೂರಲ್ಲಿ ಎಲೆಕ್ಟ್ರಿಕ್ ಒಂದು ವಸ್ತು ತೊಗೋಬೇಕಾದ್ರೂ ನಾವು ಕ್ರೋಮಾಗೆ ಹೋಗ್ತೀವಿ, ಇಲ್ಲಾಂದರೆ ಇನ್ನೊಂದು ಅಲ್ಲಿ ಹೋಲ್ಸೇಲ್ ಡೀಲರ್ಸ್ ಒಂದಿದೆ ಶಾಪು, ಅಲ್ಲಿ ಹೋಗ್ತೀವಿ. ಸೊ ಅಲ್ಲೇ ಹೋದ್ವಿ, ಅಲ್ಲಿ ಮಹಾವೀರ್ ಎಲೆಕ್ಟ್ರಿಕಲ್ಸ್ ಅಂತ ಅದ್ರ ಹೆಸರು. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಎಲ್ಲ ವಸ್ತುಗಳು ಅಷ್ಟೇ ನಮ್ಗೆ ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಗುತ್ತೆ. ನಾವು ನೋಡ್ತಾ ಇದ್ದಿದ್ದು ವಾಟರ್ ಪ್ಯೂರಿಫೈಯರು. ಸೊ ಯಾವ ಕಂಪ್ನಿ ಚೆನ್ನಾಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ವಿ. ಇದನ್ನು ಆ್ಯಕ್ಚುಲಿ ಲಾಸ್ಟ್ ಒಂದು ಸಿಕ್ಸ್ ಮಂತ್ಸು ಒನ್ ಇಯರ್ ಬ್ಯಾಕೇ ನಮ್ಮ ಮನೆಯವ್ರು ತೊಗೊಳ್ಳೋಣ ಅಂತ ಅಂತಿದ್ರು. ಬಟ್ ನಾನು ಅದನ್ನು ಹೋಲ್ಡಲ್ಲಿ ಇಟ್ಟಿದ್ದೆ. ಯಾವುದೇ ಒಂದು ವಸ್ತು ತೊಗೋಬೇಕಾದ್ರೆ ಅದನ್ನು ಅನ್ಸಿದ ತಕ್ಷಣ ತೊಗೊಬಿಡ್ಬಾರ್ದು, ಅಟ್ಲೀಸ್ಟ್ ಒಂದು ವಾರನಾದರೂ ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತೀವಿ. ಏನಕ್ಕೆ ಅಂತಂದರೆ ಅಟ್ಲೀಸ್ಟ್ ಅದ್ರ ಬಗ್ಗೆ ಸರ್ಚ್ ಮಾಡ್ತೀವಿ, ರಿಸರ್ಚ್ ಮಾಡ್ತೀವಿ, ಅದು ಹೇಗಿದೆ ನಮ್ಗೆ ಬೇಕು. ರಿಸರ್ಚಿಗಿಂತ ಮುಖ್ಯವಾಗಿ ಆ ವಸ್ತು ನಮಗೆ ಬೇಕಾ ಬೇಡವೋ ಅನ್ನೋದು ನಮ್ಗೆ ಆ ಒಂದು ವಾರದಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಈಗ ಸಡನ್ನಾಗಿ ಏನೋ ಒಂದು ಯಾರೋ ತೊಗೊಂಡ್ರು ಅಂದ ತಕ್ಷಣ ನಾವು ತೊಗೊಬಿಡ್ಬೇಕು ಅಂತ ಸಡನ್ನಾಗಿ ಅನ್ನಿಸ್ಬೋದು. ಬಟ್ ಅದೊಂದು ವಾರ ನಾವು ಮುಂದಕ್ಕೆ ಹಾಕಿದಾಗ ಆ ವಸ್ತು ನಮ್ಗೆ ಅಗತ್ಯ ಇದೆಯಾ ಅಂತ ನಮ್ಗೆ ಗೊತ್ತಾಗುತ್ತೆ. ಆವಾಗ ತೊಗೋಬೇಕೋ ಬೇಡವೋ ಅಂತ ಅಂದ್ಕೊಂಡು ನಾವು ಯೋಚನೆ ಮಾಡ್ಬೋದು. ಇನ್ ಕೇಸ್ ತೊಗೊಳ್ಳೇಬೇಕು ಅಂತ ನಾವು ಡಿಸೈಡ್ ಮಾಡಿದ್ರೂ ಅದ್ರದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಏನಿದೆ, ಅದರಲ್ಲೂ ಎಷ್ಟೊಂದು ವೆರೈಟೀಸ್ಗಳಿದೆ, ಎಷ್ಟೊಂದು ಕಂಪನೀಸ್ಗಳಿದೆ, ಎಷ್ಟೊಂದು ಟೆಕ್ನಾಲಜೀಸ್ ಇದೆ, ಅದರಲ್ಲೇ ಬೇರೆ ಬೇರೆ ಥರ ಟೆಕ್ನಾಲಜೀಸ್ ಯೂಸ್ ಮಾಡಿ ಮಾಡಿರ್ತಾರೆ. ಸೊ ಅದನ್ನೆಲ್ಲ ನಾವು ಒಂದ್ಸರಿ ರಿಸರ್ಚ್ ಮಾಡ್ಬೋದು. ಸಡನ್ನಾಗಿ ತೊಗೊಂಬಿಟ್ರೆ ಏನಾಗುತ್ತೆ, ಏನೂ ಗೊತ್ತಿಲ್ಲದೇ ತೊಗೊಬಿಡ್ತೀವಿ, ಆ ಥರ ಆಗ್ಬಿಡುತ್ತೆ. ಇದರಲ್ಲೂ ಅಷ್ಟೇ ವಾಟರ್ ಪ್ಯೂರಿಫೈಯಲ್ಲಿ ನಾನು ಮೊದಲಿಂದ ರಿಸರ್ಚ್ ಮಾಡಿ ಅದನ್ನು ಒಂದು ತಲೇಲಿ ಒಂದು ಕಡೆ ಇಟ್ಕೊಂಡಿದ್ದೆ. ಆರ್ ಒ ತೊಗೋಬೇಕಾ, U V U F option ತೊಗೋಬೇಕಾ ಅಂತ ಅಂದ್ಬಿಟ್ಟು. ಅದು ಒಂದೊಂದು ವಾಟರ್ಗೆ ಒಂದೊಂದು ಥರ ಒಂದು ಆಪ್ಷನ್ಸ್ ಬರುತ್ತೆ. ಬಟ್ ನಾವು ಸ್ವಲ್ಪ ಲೇಟ್ ಮಾಡಿದಷ್ಟೂ ಇವಾಗ ನ್ಯೂ ಟೆಕ್ನಾಲಜಿ ಕೆಂಟಲ್ಲಿ ಬಂದಿತ್ತು. ಸೊ ಯಾವ್ಯಾವುದು ವಾಟರ್ ಪ್ಯೂರಿಫೈಯರಲ್ಲೂ ಕೂಡ ತುಂಬ ಕಂಪ್ನೀಸ್ಗಳಿದೆ, ಅದರಲ್ಲಿ ಕೆಂಟ್ ಕೂಡ ತುಂಬ ಚೆನ್ನಾಗಿರೋವಂಥ ಒಂದು ಒಳ್ಳೆ ಕಂಪನಿ ಅಂತ ಅನ್ಬೋದು. ನಾವು ನೋಡ್ಬಿಟ್ಟು ಅದನ್ನು ಓಕೆ ಅಂತ ಒಂದು ತಲೇಲಿ ಇಟ್ಕೊಂಡು ಸಡನ್ನಾಗಿ ತೊಗೊಳ್ಳಿಲ್ಲ, ವಾಪಸ್ ಮನೆಗೆ ಬಂದ್ವಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ನೋಡಿ, ಸೇಮ್ ಕಲರ್ ಡ್ರೆಸ್ಸು, ಅದಕ್ಕೋಸ್ಕರ ಸೇಮ್ ಡ್ರೆಸ್ ಥರ ಅನ್ಸ್ಬೋದು, ಬಟ್ ಬೇರೆ ಡ್ರೆಸ್ ಇದು.
ಸೊ ನೆಕ್ಸ್ಟ್ ದಿನ ಇನ್ನೊಂದು ನಾನು ಮನೆಗೆ ಬಂದು ಯೋಚನೆ ಮಾಡಬೇಕಪ್ಪ, ಫಸ್ಟ್ ಬಂದುಬಿಡಿ ಅಂತ ಅಂದ್ಬಿಟ್ಟು ಒಂದು ಅಲ್ಲಿ ಒಂದು ಇಷ್ಟ ಆಗ್ಬೋದು ಅಂತ ಅಮೌಂಟ್ ಹಾಕಿಸ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಈವ್ನಿಂಗ್ ಮತ್ತೆ ಹೋದ್ವಿ. ಒಂದು ನಾನೊಂದು ಸ್ವಲ್ಪ ಮನೇಲಿ ಅದ್ರ ಬಗ್ಗೆ ಒಂಚೂರು ಯೋಚನೆ ಮಾಡಿಕೊಂಡು ಎಷ್ಟಾಗ್ಬೋದು ಏನು ಅಂತೆಲ್ಲ ನೋಡಿಕೊಂಡು, ಅದಾದಮೇಲೆ ಯಾವ ಕಂಪನಿ ಯಾವ ಟೆಕ್ನಾಲಜಿ ಅಂತ ನೋಡಿಕೊಂಡು ಇದು ಮಾಡಿದೆ. So U V U F ಮತ್ತು ಆರ್ ಒ ಮೂರು ಟೆಕ್ನಾಲಜಿ ಇರೋದನ್ನು ತೊಗೊಂಡ್ರೆ ನಾವು ಅದು ನೋಡಿ, ಒಬ್ಬೊಬ್ಬರು ಸ್ವಂತ ಮನೆ ಇರೋರಿಗೆ ಇದೇ ಟೆಕ್ನಾಲಜಿ ಅಂತ ಇರುತ್ತೆ, ಇದೇ ಥರ ತೊಗೋಬೇಕು ಅಂತ ಅಂದ್ಬಿಟ್ಟು ಆಪ್ಷನ್ಸು. ಬಟ್ ನಮಗೆ ನಾವು ಲೀಸಲ್ಲಿರೋರು, ಸೊ ನಾವು ಇವತ್ತು ಈ ಏರಿಯಾದಲ್ಲಿರ್ತೀವಿ, ನಾಳೆ ಇನ್ನೊಂದು ಏರಿಯಾದಲ್ಲಿರ್ತೀವಿ. ಸೊ ಆವಾಗ ನಮಗೆ ಎಲ್ಲ ಥರ ವಾಟ್ರಿಗೂ ಕೂಡ ಅಡ್ಜಸ್ಟ್ ಆಗಬೇಕು. ಸೊ ಆ ಥರ ಒಂದು ಒಂದು ಟೆಕ್ನಾಲಜಿ ಇರೋವಂತಹ ಒಂದು ಅಪ್ಲಯನ್ಸಸ್ ತೊಗೋಬೇಕು ಅಂತ ಅಂದ್ಬಿಟ್ಟು ನಾನು ಯೋಚನೆ ಮಾಡಿ ಯಾವುದು ಅಡ್ವಾನ್ಸ್ಡ್ ಆಗಿದೆ, ನಾವು ಯಾವುದೇ ವಾಟರ್ ಯೂಸ್ ಮಾಡಿದ್ರೂ ಅದು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ, ಅದಕ್ಕೆ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿ ನೆಕ್ಸ್ಟ್ ಡೇ ಈವ್ನಿಂಗ್ ಹೋದ್ವಿ. ಆನ್ the way ಹೋಗ್ತಾ ಹಾಗೆ ತರಕಾರಿ ಮಾರ್ತಾಯಿದ್ರು, ಟೊಮೊಟೊ ಎಲ್ಲ, ಅದನ್ನೆಲ್ಲ ತೊಗೊಂಡೆ. ತೊಗೊಂಡಾದ್ಮೇಲೆ ಇಲ್ಲಿ ಬಂದ್ವಿ. ಸೊ ಅಲ್ಲಿ ಸ್ವಲ್ಪ ಹೋಲ್ಡಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ನಾನು ಈ ಕಡೆ ನೋಡ್ತಾ ಇದ್ದೆ. ಯಾಕೆ ಅಂತಂದರೆ ಫಸ್ಟು ನೋಡೋಣ ಹೇಗಾಗುತ್ತೋ ಆಗ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಸೊ ನಂಗೆ ಸ್ವಲ್ಪ ಮನೆಯದು ಒಂದೆರಡು ಐಟಮ್ಸ್ಗಳು ಬೇಕಿತ್ತು, ಪ್ಯಾನ್ಸು. ಸೊ ಅದನ್ನು ತೊಗೊಳ್ಳೋಣ ಅಂತ ನಾನು ಅದನ್ನು ನೋಡ್ತಾ ಇದ್ದೆ. ಅಲ್ಲೇ ಎಲ್ಲ ಐಟಮ್ಸು ಸಿಗುತ್ತೆ ಅಲ್ಲಿ. ಸೊ ಹೆಂಗೋ ಅದು ಫಿಕ್ಸ್ ಮಾಡಿದ್ವಿ ಅಲ್ವಾ. ಸೊ ಅವರು ಯಾರೋ ಒಬ್ಬರು ಸೇಲ್ಸ್ ಪರ್ಸನ್ ಬರೋ ತನಕ ನಾವು ಇದನ್ನು ನೋಡೋಣ ಅಂತ ಅಂದ್ಕೊಂಡು ನೋಡ್ತಿದ್ವಿ. ಸೊ ಪ್ಯಾನು ಮತ್ತು ಒಂದು ಏನದು ಐರನ್ ಪ್ಯಾನ್ ತೊಗೊಂಡೆ ನಾನು. ಯಾಕೆಂದರೆ ನಾನು ನಾನ್ ಸ್ಟಿಕ್ಕು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ನಾನ್ ಸ್ಟಿಕ್ಕು ಅದರಿಂದ ಸ್ವಲ್ಪ ಸ್ಕ್ರ್ಯಾಚ್ ಆದರೂ ಅದರಿಂದ ಒಂದು ವಿಷಕಾರಿ ಅಂಶ ಅಂಶಗಳು ಬರುತ್ತೆ, ಟಾಕ್ಸಿಕ್ ಅಂಶಗಳು ರಿಲೀಸ್ ಆಗುತ್ತೆ ಅಂತ ಕೇಳಿದ್ದೀನಿ. ಸೊ ಎಲ್ಲ ಗೊತ್ತಿದ್ದು ಏನಕ್ಕೆ ತೊಗೋಬೇಕು ಅಂತ ಅಷ್ಟೇ. ನಮ್ಮಲ್ಲೇ ಆಲ್ರೆಡಿ ಒಂದು ಕಬ್ಬಿಣದ ತವ ಆಲ್ರೆಡಿ ಇದೆ, ಅದು ಸ್ವಲ್ಪ ಮೇಲಿದೆ. ಈ ಸರಿ ವರಮಹಾಲಕ್ಷ್ಮಿ ಕ್ಲೀನಿಂಗಲ್ಲಿ ಅದನ್ನು ಕೂಡ ತೆಗಿತೀವಿ. ಅದು ನಮ್ಮಮ್ಮ ಕೊಟ್ಟಿದ್ದು ಕಬ್ಬಿಣದ ಪ್ಯಾನು. ಸೊ ಅದಕ್ಕೆ ನಾನು ಅದನ್ನೇ ತೆಗೆದು ಯೂಸ್ ಮಾಡೋಣ. ನೆಕ್ಸ್ಟು ಇಂದು ಇದೊಂದು ಫ್ರೈಯಿಂಗ್ ಪ್ಯಾನ್ ಒಂದು ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಾಯಿದ್ದೆ. ಸ್ಟೀಲು ಮತ್ತು ಕಬ್ಬಣ ಯೂಸ್ ಮಾಡಿದ್ರು ಅಲ್ಯೂಮಿನಿಯಂ ಮತ್ತು ಇದನ್ನು ನಾನ್ ಸ್ಟಿಕ್ನ ಯೂಸ್ ಮಾಡಬಾರ್ದಂತೆ. ಸೊ ಅದಕ್ಕೋಸ್ಕರನೇ ನೋಡಿ ಆಮೇಲೆ ತೊಗೊಂಡ್ವಿ ನಾವು. ಅದನ್ನು ಯಾವುದು ಚೂಸ್ ಮಾಡಿ ಇಟ್ಟಿದ್ವಿ ಅದನ್ನೇ ನಾವು ಬಿಲ್ ಹಾಕಿಸ್ಕೊಂಡು ತೊಗೊಂಡ್ವಿ. ಸೊ ಒಂಚೂರು ಹೆಚ್ಚು ಕಡಿಮೆ ಮಾಡಿದ್ರು ಮಾಡ್ಕೋತಾರೆ ಅಲ್ಲಿ, ಆ ಥರ ಏನಿಲ್ಲ. ಬಟ್ ಆದ್ರೂ ಯಾವುದು ಮಿತಿ ಮೀರಿ ಬಾರ್ಗೇನ್ ಮಾಡೋಕ್ಕೆ ಹೋಗ್ಬಾರ್ದಲ್ವ. ಸೊ ಒಂದು ಲೆವೆಲ್ಗೆ ಅದನ್ನು ನಾವು ಸರಿ ಮಾಡ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರು ಬಂದು ಅದನ್ನು ಕಾರ್ಗೆ ಹಾಕಿದ್ರು. ಸೊ ನಾವು ಮನೆಗೆ ವಾಪಸ್ ಬಂದ್ವಿ. ಸೊ ನೋಡಿ, ಈ ಒಂದು ವಿಷಯ ಹೇಳಲೇಬೇಕು. ಅದೇನು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಮ್ಮ ಮನೆಗೆ ಏನಾದರೂ ಒಂದು ವಸ್ತು ಬಂದೇ ಬರುತ್ತೆ. ಅದಂತೂ ನಿಜವಾಗ್ಲೂ ನಾನು ಐದು ವರ್ಷದಿಂದನೂ ನಾನು ವರಮಹಾಲಕ್ಷ್ಮಿ ಮಾಡ್ತಾಯಿದ್ದೀನಿ. ಈ ಸರಿ ಮಾಡಿದ್ರೆ ಐದನೇ ವರ್ಷ ನಾನು ಮಾಡೋ ಮಾಡಿ ಮದುವೆ ಆದ ಹೊಸ್ತ್ರಿಂದನೂ ಕೂಡ ನಾನು ಮಾಡ್ತಾಯಿದ್ದೀನಿ, ಒಂದು ವರ್ಷವೂ ಮಿಸ್ ಮಾಡಿಲ್ಲ. ಸೊ ಆವಾಗಲಿಂದನೂ ಅಷ್ಟೇ, ಒಂದು ಸರಿ ವಾಷಿಂಗ್ ಮಿಷಿನ್ ಬಂತು, ಇನ್ನೊಂದು ದಿನ ಇನ್ನೊಂದು ಯಾವುದೋ ಒಂದು ವಸ್ತು ಬಂತು ಇನ್ನೊಂದು ವರ್ಷ. ಸೊ ಆ ಥರ ಪ್ರತಿ ವರ್ಷವೂ ಕೂಡ ಏನಾದರೂ ಒಂದು ಹೊಸದು ಮನೆಗೆ ವಸ್ತುಗಳು, ಯೂಸ್ಫುಲ್ ಥಿಂಗ್ಸ್ಗಳೇ ಬರ್ತಾಯಿದೆ ನಮ್ಮ ಮನೆಗೆ ಅಂತ ಹೇಳ್ಬೋದು. ಸೊ ಅದು ಯೂಸ್ಫುಲ್ಲೋ ಇಲ್ವೋ ಅಂತ ನಾವು ಡಿಸೈಡ್ ಮಾಡಬೇಕು.
ತೊಗೊಳ್ಳೋಕ್ಕಿಂತ ಮುಂಚೆ ಸುಮ್ಮನೆ ಯಾವ್ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಯಾವ್ದು ನಮಗೆ ನೀಡಿದೆ, ಅಗತ್ಯ ಇದೆ ಅದನ್ನು ಮಾತ್ರ ತೊಗೋಬೇಕು ಫಸ್ಟು. ಲಕ್ಸುರಿ ಅಥವಾ ಇನ್ನೊಬ್ರಿಗೆ ತೋರಿಸ್ಕೊಳ್ಳೋಕ್ಕೆ, ಇನ್ನೊಬ್ರು ಯಾರೋ ತೊಗೊಂಡ್ರು ಅಂದ್ಬಿಟ್ಟು ನಾವು ತೊಗೊಳ್ಳೋದು. ಸೊ ಈ ಥರ ಎಲ್ಲ ಮಾಡಿದ್ರೆ ನಾವು ಲೈಫ್ ಲೀಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕೆಂತಂದರೆ ನಮಗೆ ಬ ನಮ್ಮಲ್ಲಿ ನಮ್ಮ ಬಜೆಟು, ನಮ್ಮ ಅರ್ನಿಂಗ್ಸು ಅದನ್ನು ನೋಡಿಕೊಂಡು ನಾವು ಡಿಸೈಡ್ ಮಾಡಬೇಕು ಹೊರತು ಇನ್ನೊಬ್ರನ್ನ ನೋಡ್ಕೊಂಡು ಬದುಕಿದ್ರೆ ಎಷ್ಟಿದ್ರೂ ಸಾಲಲ್ಲ ಅಂತ ಅಂತಾರಲ್ವ. ಸೊ ಅದಕ್ಕೋಸ್ಕರನೇ ಯಾರು ಯಾವ ಥರನಾದರೂ ಅವ್ರ ಲೈಫ್ ಸ್ಟೈಲು ಅವ್ರವ್ರ ಇಷ್ಟ, ಬಟ್ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅಂತ ಅಂದ್ಬಿಟ್ಟು ನಾವು ಅದನ್ನು ಚೆಕ್ ಮಾಡಬೇಕಾಗಿರೋದು. ಸೊ ನಮ್ಗೆ ಯಾವ ಥರದ್ದು ಬೇಕು ಅಂತ ನಾವು ಫಿಕ್ಸ್ ಆಗಿರಬೇಕು ಫಸ್ಟ್ ಆಫ್ ಆಲು. ಸೊ ಆವಾಗಲೇ ನಾವು ಲೈಫಲ್ಲಿ ಮುಂದೆ ಬರೋಕ್ಕಾಗೋದು. ಇಲ್ಲಾಂತಂದರೆ ಬೇರೆಯವ್ರು ನೋಡ್ಕೊಂಡೇ ಇದ್ದರೆ ನಮ್ಮ ಹತ್ರ ಎಷ್ಟು ಕಾಸು ಬಂದರೂ ಅದಕ್ಕೆ ಹಾಕ್ಬಿಡ್ಬೇಕಾಗುತ್ತೆ. ಸೊ ಆ ಥರ ನಮ್ಮ ಬಜೆಟು, ನಮ್ಮ ಇಷ್ಟ, ನಮ್ಮ ಅರ್ನಿಂಗ್ಸು, ಸೊ ನಮ್ಮ ಲೈಫು, ನಮ್ಮ financial planning ಮಾಡೋ ಒಂದು ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಸೊ ನಮ್ಮ ಲೈಫ್ನ ನಾವು ರೂಪಿಸ್ಕೊಳ್ದೆ ಇನ್ನೊಬ್ರ ಕೈಲಿ ಕೊಡಬಾರ್ದು ಅನ್ನೋದು ನನ್ನ ಒಪಿನಿಯನ್ನು. ಸೊ ಆಮೇಲೆ ನೋಡಿ, ಅವರು ಸರ್ವಿಸ್ ಪರ್ಸನ್ ಬಂದು ಎಲ್ಲನೂ ಫಿಕ್ಸ್ ಮಾಡಿಕೊಟ್ರು. ಈ ಥರ ಆಯಿತು. ಪಕ್ಕದಲ್ಲಿ ಫಿಕ್ಸ್ ಮಾಡೋಣ ಗೋಡೆಗೆ, ಬಟ್ ಅದು ಎಲೆಕ್ಟ್ರಿಕ್ ವೈರ್ ಹೇಗೆ ಹೋಗಿದೆಯೋ ಗೊತ್ತಿಲ್ಲ ಅಂತಂದರು. ನಾನು ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಬೇಡ, ಸುಮ್ಮನೆ ಓನರು ಫೋನ್ ಮಾಡಿ ಅವ್ರು ಕೇಳಿ, ಅವ್ರಿಗೆ ಪಾಪ ಗೊತ್ತಿರುತ್ತೋ ಇಲ್ವೋ, ಏನಕ್ಕೆ ಅಂತಂದರೆ ಎಲೆಕ್ಟ್ರಿಷಿಯನ್ ವೈರ್ಗಳು ಹೆಂಗೆ ಹೆಂಗೆ ಫಿಕ್ಸ್ ಮಾಡಿರ್ತಾರೋ, ಅದಕ್ಕೆ ನಾನು ಇಲ್ಲ ಈ ವಿಂಡೋರ್ಗೆ ಫಿಕ್ಸ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಮಾಡಿಸ್ದೆ. ಸೊ ಅದು ಒಂದು ಲೋಡ್ ನೀರು ತುಂಬಿಸ್ಬಿಟ್ಟು ಅದನ್ನು ಚೆಲ್ಬೆ ಚೆಲ್ಬಿಟ್ಟು ಮತ್ತೆ ಲೋಡ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಿ ಅಂತಂದರು. ಯಾಕೆಂದರೆ ಒಳಗಡೆ ಡಸ್ಟ್ ಗಿಸ್ಟ್ ಇದ್ದರೆ ಡೈರೆಕ್ಟಾಗಿ ಕುಡಿಬಾರ್ದು ಅನ್ನೋ ಉದ್ದೇಶ ಅಂತ ಅನಿಸುತ್ತೆ. ನೋಡಿ, ಈ ನೀರು ಎಕ್ಸ್ಟ್ರಾ ಫಿಲ್ಟರ್ಡ್ ಆಗಿ ಹೊರಗಡೆ ಬರುತ್ತಲ್ಲ ಟಾಕ್ಸಿಕ್ ವಾಟರು, ಸೊ ಅದು ವೇಸ್ಟ್ ವಾಟರ್ನ ನಾವು ಸುಮ್ಮನೆ ಸುರಿಬಾರ್ದು. ಅದನ್ನು ನಾವು ಗಿಡಕ್ಕೆ ಅದಕ್ಕೆ ಹೊರಗಡೆಗೆ ಹಾಕ್ಕೊಳ್ಳೋದು ಅಥವಾ ತರಕಾರಿ ತೊಳೆಯೋಕ್ಕೆ ಯೂಸ್ ಮಾಡ್ಕೊಳ್ಳೋದು, ಆ ಥರ ನಾವು ಮಾಡ್ತೀವಿ. ಸೊ ನಾವು ಆವಾಗಲಿಂದನೂ ಅಷ್ಟೇ, ನಮ್ಮ ಅಕ್ಕನ ಮನೇಲೂ ಇದೆ, ಅವ್ರ ಮನೇಲೂ, ಅವ್ರ ಮನೇಲಿ ಎಲ್ ಜಿ ಇದೆ. ಸೊ ಅವ್ರ ಮನೇಲಿ ಅವರು ಸ್ವಂತ ಮನೆ, ಸೊ ಅವರು ಅಲ್ಲಿ ಅಲ್ಲಿಗೆ ಯಾವ ಥರ ವಾಟ್ರಿಗೆ ಯಾವ ಥರ ಬೇಕು ಆ ಥರ ಅವರು ತೊಗೊಂಡಿದ್ದಾರೆ. ಬಟ್ ನಾವು ಇಲ್ಲಿ ಪೋರ್ಟಬಲ್, ನಾವು ಇವತ್ತು ಈ ಪ್ಲೇಸಲ್ಲಿ ಇರ್ಬೋದು, ನಾಳೆ ಇನ್ನೊಂದು ಪ್ಲೇಸಲ್ಲಿ ಇರ್ಬೋದು, ಮೈಸೂರಲ್ಲೇ ಇರ್ಬೋದು ಅಥವಾ ಇನ್ಯಾವುದಾದ್ರೂ ಏರಿಯಾಗೆ ಹೋಗ್ಬೋದು. ಸೊ ಅಲ್ಲಿ ಎಲ್ಲ ಥರ ವಾಟ್ರಿಗೂ ಕೂಡ ಸೂಟಬಲ್ ಆಗಬೇಕು ಅಂದ್ಬಿಟ್ಟು ನಾವು ಇದನ್ನು ತೊಗೊಂಡ್ವಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತೊಂದು ವಿಷಯ ಹೇಳೋಣ ಅಂತ ಅಂದ್ಕೊಂಡೆ. ಅದೇನು ಅಂತಂದರೆ, ನೋಡಿ, ಇದೇನೇ can water ನಾವು ಯೂಸ್ ಮಾಡ್ತಾ ಇದ್ದಿದ್ದು. ನಾನೇ ಹೋಲ್ಡ್ ಮಾಡ್ತಾ ಬಂದೆ, ನಮ್ಮ ಮನೆಯವರು ಆಗಲೇ ತೊಗೊಳ್ಳೋಣ ಅಂತಂದರು. ನಾನೇ ಸುಮ್ಮನೆ ಏನಕ್ಕೆ ಅನ್ನೆಸೆಸರಿ ವೇ ಅಮೌಂಟ್ ಸ್ಪೆಂಡ್ ಮಾಡೋದು ಬೇಡ ಅಂತ ನಾನು ಅಂತ ಅಂದ್ಕೊಂಡಿದ್ದಿದ್ದು. ಸುಮ್ಮನೆ ಯಾಕೆ ಇಲ್ಲಿ ಫೈವ್ ರುಪೀಸ್ ಕಾಯಿನ್ ಹಾಕಿದ್ರೇ ಸಿಗುತ್ತೆ, ಫಿಲ್ಟ್ರ್ ವಾಟ್ರ್ ಸಿಗುತ್ತೆ, ಬೇಡ ಅಂತ ಅಂತಿದ್ದೆ ನಾನು. ಬಟ್ ಅವರು ಸರಿ ಅಂತ ಅಂದ್ಕೊಂಡೆ ಬಂದರು. ಬಟ್ ಇವಾಗ ಅವರು ಕ್ಯಾರಿ ಮಾಡೋಕೆ ನಮ್ದು ನಾವು ಫಸ್ಟ್ ಫ್ಲೋರ್ ಇರೋದು, ಸುಮ್ಮನೆ ಎತ್ಕೊಂಬಂದು ಓಡಾಡೋದು ರಿಸ್ಕ್ ಆಗುತ್ತೆ. ಯಾಕೆಂದರೆ ಇವಾಗ ಸ್ವಲ್ಪ ಜನಗಳು ಅಕ್ಕಪಕ್ಕದವ್ರು ನೋಡ್ತಾ ಇದ್ರು, ಒಂದು ಚಿಕ್ಕದಾಗಿ ಎಡವಿದ್ರು ಕಾಲು ಪ್ರಾಬ್ಲಮ್ ಆಗಿ ಆಪ್ರೇಷನ್ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದೆ. ನಮ್ಗೆ ಗೊತ್ತಿರೋರು ಒಂದು ಇಬ್ಬರು ಮೂರು ಜನಕ್ಕೆ ಅದೇ ಥರ ಆಗಿದೆ. ಸುಮ್ಮನೆ ಯಾಕೆ ರಿಸ್ಕ್ ಅಂತ ಅಂದ್ಬಿಟ್ಟು ನಾವು ಸರಿಯಪ್ಪ ಇದನ್ನೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ನಾವು ತೊಗೊಂಡ್ವಿ. ಕೆಂಟ್ ತೊಗೊಂಡಿರೋದು ನಾವು, Kent water purifier ನೋಡಿ ಇದೇನೆ.
ಇದೇನೆ ಆ್ಯಕ್ಚುಲಿ ಇಲ್ಲಿ ಫಿಕ್ಸ್ ಮಾಡೋಣ ಅಂತ ಅಂದರು ಅವರು, ಇವತ್ತು ಬಂದು ಫಿಕ್ಸ್ ಮಾಡಿದ್ರು. ಇಲ್ಲಿ ಫಿಕ್ಸ್ ಮಾಡೋಣ ಅಂತ ಅಂದರು, ಬಟ್ ಇಲ್ಲಿ ಇದು ಎಲೆಕ್ಟ್ರಿಕ್ ಕನೆಕ್ಷನ್ ಹೆಂಗೋಗಿದೆ ಅಂತ ಗೊತ್ತಿಲ್ಲ. ಸುಮ್ಮನೆ ಅಲ್ಲಿ ಎಲ್ಲ ಡ್ರಿಲ್ ಮಾಡೋದು, ಸೊ ಅವೆಲ್ಲ ಆಗುತ್ತಲ್ವಾ, ಪ್ರಾಬ್ಲಮ್ ಆಗಬಾರ್ದು ಅಂತ ಅಂದ್ಬಿಟ್ಟು ಅವರೇನೆ ಇಲ್ಲಿ ಫಿಕ್ಸ್ ಮಾಡೋಣ ಅಂತ ಅಂದರು. ಸೊ ಇಲ್ಲಾದರೆ ನೀರು ಸುಮ್ಮನೆ ಸೋರ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ನಾವೇನು ಮಾಡಿದೆ ಅಂತಂದರೆ, ಬೇಡ ಇಲ್ಲೇನೆ ಕಿಟಕಿಗೇನೆ ಫಿಕ್ಸ್ ಮಾಡಿಬಿಡಿ ಅಂತ ಅಂದೆ. ಸೊ ಕಿಟಕಿಗೇನೆ ಫಿಕ್ಸ್ ಮಾಡಿದ್ದಾರೆ ಅವರು. ಸೊ ಅದ್ರ ಜೊತೆಗೆ ಇದು ಫಿಲ್ಟರು ಕೂಡ ಇದೆ. ಸೊ ನಾವು ಫಿಲ್ಟರ್ ಬೇಡ ಅಂತ ಅಂದ್ಕೊಂಡಿದ್ವಿ, ಬಟ್ ಇವರು ಅದನ್ನು ಇನ್ಸ್ಟಾಲ್ ಮಾಡೋಕೆ ಬಂದರು, ಇಲ್ಲ ಫಿಲ್ಟರ್ ಹಾಕಿಸ್ಲೇಬೇಕು, ಇಲ್ಲಿ ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿ ಡಸ್ಟು ಮತ್ತು ಕಸ ಎಲ್ಲ ಸ್ಟೋರ್ ಆಗುತ್ತೆ. ಸೊ ಅವಾಗ ನಿಮಗೆ ವಾರಂಟಿ ಪೀರಿಯಡ್ ಆದಮೇಲೆ ಆದಮೇಲೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದಕ್ಕಿಂತ ಮುಂಚೆ ಆದರೆ ಫ್ರೀ ಸರ್ವಿಸ್ ಇರುತ್ತೆ, ಬಟ್ ಅದಾದಮೇಲೂ ಜಾಸ್ತಿ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಅದಕ್ಕೆ ಈಗಲೇ ಹಾಕಿಸ್ಕೊಬಿಡಿ ಅಂದರು. ಸೊ ನಮಗೂ ಅದ್ರ ಬಗ್ಗೆ ಏನು ಫುಲ್ ಇನ್ಫಾರ್ಮೇಷನ್ ಕರೆಕ್ಟಾಗಿ ಇಲ್ಲದೆ ಇರೋದ್ರಿಂದ ಓ ಇರ್ಬೋದೇನೋ ಅಂತಂದ್ಬಿಟ್ಟು ಪರವಾಗಿಲ್ಲ ಅಂದ್ಬಿಟ್ಟು ಯಾವುದು ಒಳ್ಳೇದೇ ತಾನೇ ಅಂತಂದ್ಬಿಟ್ಟು ನಾವು ಅದನ್ನು ಪ್ರಿಫರ್ ಮಾಡಿದ್ವಿ. ಸೊ ಇದಾಗಿತ್ತು ನೋಡಿ ಇವತ್ತಿನ ಒಂದು Kent mineral R O water purifier ತೊಗೊಂಡಿರೋದು ನಾವು. ಈಗ ಅದನ್ನು ಮಿಷಿನ್ ತೋರಿಸ್ತೀನಿ. ಸೊ ಅದು ಓಪನ್ ಆಗಿದ್ದು ಒಳಗಡೆ ಮಿಷಿನ್ಸ್ ಎಲ್ಲ ಕಾಣುತ್ತಲ್ಲ, ಸೊ ಆ ಥರ ಇದ್ದರೆ ಅದಕ್ಕಿಂತ ಇದು ಎಷ್ಟು ತ್ರೀ ತೌಸಂಡ್ ಜಾಸ್ತಿ. ಸೊ ನಾವು ನನಗೆ ಆ ಥರದ್ದು ಇಷ್ಟ ಇಲ್ಲ. ನೋಡಿದ ತಕ್ಷಣ ಏನು ಒಳ್ಳೆ ಮಿಷಿನ್ ಅಲ್ಲ, ಅದೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿ ಲೆವೆಲ್ಸ್ಗೆ ಅಥವಾ ಕಾಲೇಜ್ಗಳಲ್ಲೆಲ್ಲ, ನಮ್ಮ ಕಾಲೇಜಲ್ಲಿ ಅದೇ ಥರನೇ ಇರೋದು. ಸೊ ಅಲ್ಲೆಲ್ಲ ಸರಿ, ಬಟ್ ಮನೇಲಿ ಅದೆಲ್ಲ ಒಂಥರ ಆಕ್ವರ್ಡಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ತಗೊಳತ್ ತಗೋತಾ ಎಲ್ಲದೂ ಇರಬೇಕು. ನಾವು ಇಲ್ಲಿಂದ ಲೀಸಲ್ಲಿರೋದು ನಾವು. ಸೊ ಇಲ್ಲಿಂದ ನಾವು ಬೇರೆ ಕಡೆ ಹೋದ್ರೂ ಇದು ಎಲ್ಲ ವಾಟ್ರಿಗೂ ಕೂಡ ಅಡ್ಜಸ್ಟ್ ಆಗಬೇಕು. T D S water T D S ನೋಡ್ತೀವಲ್ವ, so ಅದು ನೋಡಿದಾಗ ಎಲ್ಲದಕ್ಕೂ ಕೂಡ ಸೂಟಬಲ್ ಆಗಬೇಕು ಅಂತ ಅನ್ನೋದಕ್ಕೋಸ್ಕರ ನಾನು ಈ ಥರ ಮೂರು ಆಪ್ಷನ್ಸ್ ಇರೋ ತೊಗೊಂಡೆ. R O, U F, U V ಮತ್ತು ಟಿ ಡಿ ಎಸ್ ಕಂಟ್ರೋಲ್ ಇರೋದು. ಸೊ ಇವಾಗ ನಾವು ಮೈಸೂರಿನ ಯಾವ ಮೂಲೆಗೆ ಹೋದರೂ ಅಥವಾ ಎಲ್ಲೇ ಯಾವುದೇ ಥರದ ವಾಟರ್ ಯೂಸ್ ಮಾಡಿದ್ರು ಇದು ಅದಕ್ಕೆ ಸೂಟ್ ಆಗುತ್ತೆ ಈ ಒಂದು ಫಿಲ್ಟರು ಅಂತ ಹೇಳ್ಬೋದು. ನೋಡಿ, ಮೊದಲು ಈ ನೀರೆಲ್ಲ ಲೋಡ್ ಆಗಿರೋದನ್ನು ಫಸ್ಟ್ ಎಲ್ಲನೂ ತೆಗೆದುಬಿಡಿ, ಅದಾದಮೇಲೆ ಹೊಸ ನೀರು ಬರುತ್ತಲ್ಲ, ಸೊ ಅದನ್ನು ನೀವು ಯೂಸ್ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಒಂದ್ಸರಿ ಲೋಡ್ ಮಾಡಿ ಅದನ್ನೆಲ್ಲ ನಾವು ಅದು ಅನ್ಲೋಡ್ ಮಾಡಿಬಿಟ್ವಿ. ಸೊ ಇವಾಗ ಹೊಸದಾಗಿ ಹೊಸ ನೀರನ್ನ ಲೋಡ್ ಮಾಡಿದ್ದೀವಿ, ಅದನ್ನು ಮತ್ತೆ ಅದನ್ನು ಯೂಸ್ ಮಾಡಬೇಕು. ಇನ್ನೂ ಯಾರೂ ಯೂಸ್ ಮಾಡಿಲ್ಲ ಈ ಒಂದು ಇದ್ರದ್ದು, ಈ ಒಂದು ವಾಟರ್ನ ಇನ್ನೂ ಯಾರೂ ಕುಡ್ದಿಲ್ಲ. ಏನಕ್ಕೆ ಅಂತಂದರೆ ನಾನು ಪೂಜೆ ಮಾಡ್ಬಿಡೋಣ ಅಂತ. ಸೊ ಒಬ್ಬೊಬ್ರಿಗೂ ಒಂದೊಂದು ನಂಬಿಕೆ ಇರುತ್ತಲ್ವ ನೋಡಿ, ಎಂಥ ಒಂದು ಎಂಥ ಒಂದು ಬಿಸ್ನೆಸ್ ಮೈಂಡೆಡ್ ಆಗಿರಲಿ, ಏನೇ ಆಗಿರಲಿ, ನಮಗೊಂದೊಂದು ನಂಬಿಕೆ ಅಂತ ಇರುತ್ತೆ. ನಾವೆಲ್ಲ ಇಂಡಿಯನ್ಸ್ ಎಲ್ಲ ಸ್ವಲ್ಪ ಅದೇ ಥರನೇ ಅಲ್ವಾ? ಸೊ ಯಾವುದೇ ಒಂದು home appliances ಇರಲಿ, ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟೇನೆ ನಾವು ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡೋದು. ಸೊ ಅದು ಗಾಡಿಗಳು, ಕಾರ್ಗಳಿಗೂ ಅಪ್ಲೈ ಆದರೆ ಈ ಥರ ಹೋಮ್ ಅಪ್ಲಯನ್ಸಸ್ಗೂ ಕೂಡ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಸ್ಟವ್ಗೂ ಪೂಜೆ ಮಾಡ್ತೀವಿ ನಾವು, ಮಿಕ್ಸಿ ಇದಕ್ಕೆಲ್ಲ ತಂದಾಗ ಹೊಸದ್ರಲ್ಲಿ ಮಾಡ್ತೀವಿ, ಅದಾದಮೇಲೆ ಆಯುಧ ಪೂಜೆಯಲ್ಲಿ ಮಾಡ್ತೀವಿ. ಸೊ ಅದಕ್ಕೆ ತಂದಿದ್ದೀವಿ ಇವತ್ತು. ಇವಾಗ ಮಾಡಬೇಕಾಗಿತ್ತು ನೋಡಿ, ಹೂ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ಇನ್ನೂ ಮಾಡಿಲ್ಲ. ಯಾಕೆ ಅಂತಂದರೆ ಟೈಮ್ ಇವತ್ತು ಚೆನ್ನಾಗಿರೋದು ಸೆವೆನ್ ತರ್ಟಿ ಮೇಲೆ. ಸೊ ಅದಕ್ಕೋಸ್ಕರನೇ ಏಳುವರೆ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಏನೇ ಆಗಲಿ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆದರೂ ಕರೆಕ್ಟ್ ಟೈಮ್ಗೆ ಮಾಡಿದ್ರೇ ಒಳ್ಳೇದಾಗೋದು ಅಂತ ನನ್ನ ಒಂದು ಒಪಿನಿಯನು. ಯಾಕೆ ಮಾಡೋದು ಮಾಡ್ತಾ ದಿಢೀರ್ ದಿಢೀರ್ ಅಂತ ಮಾಡಿಬಿಟ್ಟು ಸುಮ್ಮನೆ ಅದರಿಂದ ಅನ್ನೆಸೆಸರಿ ಸುಮ್ಮನೆ ಮಾಡೋದು ಮಾಡ್ತಾ ಸರಿಯಾದ ಸಮಯದಲ್ಲಿ ಮಾಡದೆ ಮಾಡೋದಕ್ಕಿಂತ ಕರೆಕ್ಟಾಗಿ ಅದಕ್ಕೆ ಅಂತ ಒಂದು ಟೈಮ್ ನೋಡ್ಕೊಂಡು ಮಾಡೋದು. ನಮ್ಗೆ ಇದು ಇವಾಗಿಂದಲ್ಲ, ನಾವು ಚಿಕ್ಕದ್ರಿಂದನೂ ಅದೇನೇ ನೋಡೋದು. ಗೌರಿ ಪಂಚಾಂಗ ಅಂತ ಸಿಗುತ್ತೆ, ಅದರಲ್ಲೇ ನಾನು ಟೈಮ್ ನೋಡಿಕೊಂಡು ಹೊಸದಾಗಿ ಏನಾದರೂ ಪೂಜೆ ಮಾಡೋದು, ಹೊಸದಾಗಿ ಏನಾದರೂ ಒಂದು ಮನೆಗೆ ಏನಾದರೂ ವಸ್ತು ತರೋದು, ಸೊ ಇದೆಲ್ಲ ಹೊಸ ಬಿಸ್ನೆಸ್ ಶುರು ಮಾಡೋದು ಅದೆಲ್ಲ ಅಷ್ಟೇ. ನಾವು ಗೌರಿ ಪಂಚಾಂಗ ನೋಡ್ಕೊಂಡೇ ಶುರು ಮಾಡೋದು. ಇದು ನಮ್ಮಪ್ಪ ಮೊದಲಿಂದನೂ ಹೇಳ್ಕೊಟ್ಟಿರೋದು. ಅವ್ರು ಒಂದು ಒಂದಂತೂ ಅವ್ರ ಪಾಕೆಟಲ್ಲಿ ಇದ್ದೇ ಇರುತ್ತೆ. ನಮ್ಮ ಮನೆಗೆ ಒಂದೊಂದು ಕೊಟ್ಬಿಟ್ಟಿದ್ದಾರೆ ಇದನ್ನ ಲ್ಯಾಮಿನೇಷನ್ ಮಾಡಿಸಿ ಮಾಡಿಸಿ. ಯಾಕೆಂದರೆ ಅವ್ರು ಯಾವುದೇ ಒಂದು ಹೊಸ ಕೆಲಸ ಒಪ್ಕೊಂಡ್ರೂ ಆ ಟೈಮ್ ನೋಡ್ಕೊಂಡೆ ಅವ್ರು ಶುರು ಮಾಡೋದು. ಸೊ ಅವ್ರು ಶುರು ಮಾಡಿದ ಕೆಲಸಗಳೆಲ್ಲ ಸಕ್ಸಸ್ ಆಗೇ ಆಗುತ್ತೆ, ಆಗಿದೆ, ಹಾಗೇ ಆಗುತ್ತೆ ಇನ್ನು ಮುಂದಕ್ಕೂ. ಸೊ ಅದನ್ನು ನಾವು ಕೂಡ ಅಪ್ಲೈ ಮಾಡ್ಕೊಂಡಿದ್ದೀವಿ. ಸೊ ಸುಮ್ಮ ಸುಮ್ಮನೆ ಯಾವ್ಯಾವ ಟೈಮಲ್ಲಿ ಶುರು ಮಾಡೋದಕ್ಕಿಂತ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೆಚ್ಚು ಕಡಿಮೆ ನಾವು ಮೊದಲೇ ನೋಡ್ಕೊಂಡಿದ್ರೆ ನಾವು ಸ್ವಲ್ಪ ಬೇಗನೆ ಪ್ಲ್ಯಾನ್ ಮಾಡಿಕೊಂಡು ಅದೇ ಟೈಮ್ಗೆ ನಾವು ಪೂಜೆಗಳನ್ನ ಮಾಡಿಕೊಂಡ್ರೆ ನಮಗೂ ಒಳ್ಳೇದಾಗುತ್ತೆ, ನಮ್ಮ ಮನೆಗೂ ಒಳ್ಳೇದಾಗುತ್ತೆ, ನಮ್ಮನ್ನು ನಂಬಿರೋರು ನಾವು ನಂಬಿರೋರು ಎಲ್ಲರೂ ಕೂಡ ಚೆನ್ನಾಗಿರ್ಬೋದು ಅಂತ ನನ್ನ ಒಂದು ಒಪಿನಿಯನ್ ಅಂತ ಹೇಳ್ಬೋದು. ಸೊ ಇದು Kent R O mineral water T D S control R O U V U F T D S control ಅಂತ. ಸೊ ನೋಡೋಣ, ಇನ್ನೂ ಅದನ್ನು ಟೇಸ್ಟ್ ಮಾಡಿಲ್ಲ ಯಾವ ರೀತಿ ಬರುತ್ತೆ ಅಂತ. ಇಲ್ಲಂತೂ ಏನು ಬೋರ್ ವಾಟರ್ ಏನಿಲ್ಲ, ನಮ್ಮದು ನಾರ್ಮಲ್ ವಾಟ್ರೆ, ಕಬಿನಿ ವಾಟರ್ ಬಿಡ್ತಾರೆ ಇಲ್ಲಿ. ಸೊ ಅದರಲ್ಲೂ ಕೂಡ ನಮಗೆ ಅದು ಡೈರೆಕ್ಟಾಗಿ ಕುಡಿಯೋಕ್ಕಾಗಲ್ಲ ಅಲ್ವಾ ಈಗಿನ ಒಂದು ಸಿಚುವೇಶನ್. ಮೊದಲೆಲ್ಲ ಕೆರೆ ಬಾವಿಗಳಲ್ಲೇ ಕುಡಿತಿದ್ರು ಆಗಿನ ಕಾಲದಲ್ಲಿ, ಬಟ್ ಇವಾಗಿನ ಕಾಲದಲ್ಲಿ ಆ ಥರ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರನೇ ಇದನ್ನು ಹಾಕ್ಸಿದ್ದೀವಿ. ಸೊ ನೋಡಿ, ಯಾವ್ದಾದ್ರು ಒಂದು ವಸ್ತು ಬರಬೇಕು ಅಂದರೆ ಅದಕ್ಕೆ ಎಕ್ಸಾಕ್ಟ್ ಟೈಮ್ ಅಂತ ಬರಬೇಕು, ಆವಾಗಲೇ ಅದು ಬರೋದು. ಇದು ಚಿಕ್ಕ ವಸ್ತು ಆಗಿರ್ಬೋದು, ಆದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ, ಅದು ಅದೇ ಟೈಮಿಗೆ ಬರಬೇಕು ಅಂತ ಇರುತ್ತೆ. ನಾವು ಫೈವ್ ರುಪೀಸ್ ಕಾಯಿನ್ ತೊಗೊಂಡು ಕಾಯಿನ್ ಸಿಗಲಿಲ್ಲ ಕಾಯಿನ್ ಸಿಗಲಿಲ್ಲ ಒಂದೊಂದು ಕಡೆ ಬರೀ ಗೋಲ್ಡ್ ಕಾಯಿನ್ಗಳನ್ನೇ ಹಾಕ್ಬೇಕಾಗುತ್ತೆ ಫೈವ್ ರುಪೀಸ್ದು. ಅದು ಸಿಗಲಿಲ್ಲ ಸಿಗಲಿಲ್ಲ ಅಂದ್ಕೊಂಡು ಊರೆಲ್ಲ ಸುತ್ಕೊಂಡು ನಾವು ತರ್ತಿದ್ವಿ. ಅದನ್ನು ಬೇರೆ ಫಸ್ಟ್ ಫ್ಲೋರ್ ತನಕ ಎತ್ಕೊಂಬರೋದು, ಇಲ್ಲ ಕೆಳಗಡೆ ಮನೆ ಹತ್ರ ಇಡೋದು. ಕೆಳಗಡೆ ಮನೆ ನಿಮಗೆ ಗೊತ್ತು, ಅಕ್ಕಪಕ್ಕದವ್ರು ಇದ್ದರೆ ಎಲ್ಲ ಅಡ್ಜಸ್ಟಬಲ್ ನೇಚರ್ ಅವರು ಇರ್ತಾರೆ, ರಿಜಿಡ್ ಆಗಿರೋರು ಇರ್ತಾರೆ, ಒಂದು ಚಿಕ್ಕ ವಿಷಯಕ್ಕೂ ಜಗಳ ಮಾಡೋ ಅಂಥವ್ರು ಇರ್ತಾರೆ. ಸೊ ಸುಮ್ಮನೆ ಯಾಕೆ ಬೇಕು ಅಲ್ವಾ, ಬೇರೆಯವ್ರ ಜೊತೆ ಸವಾಸನೂ ಬೇಡ, ಅವರಿಂದ ಏನು ನೆಗೆಟಿವ್ ಎಫೆಕ್ಟ್ಸ್ಗಳು ಬೇಡ, ಅಥವಾ ಸುಮ್ಮನೆ ಏನಕ್ಕೆ ಅವ್ರ ಜೊತೆ ಅನ್ನೆಸೆಸರಿ ಟಾಕಿಂಗ್ಸು ಬೇಡ ಅಂತ ಅಂದ್ಬಿಟ್ಟು ನಾವು ಆದಷ್ಟು ನಮ್ಮ ಪಾಡಕ್ಕೆ ನಾವಿರೋದು ಒಳ್ಳೇದು. ಮೂರು ಕ್ಯಾನ್ ಒಟ್ಟಿಗೆ ತಂದ್ಬಿಟ್ರೆ ಒಂದು ಮೇಲೆ ತರ್ತೀವಿ, ಇನ್ನೆರಡು ಅಟ್ಲೀಸ್ಟ್ ಕೆಳಗಡೆ ಇರಲಿ, ಒಂದೇ ಸರಿ ಏದುಸ್ರು ಬಿಟ್ಕೊಂಡು ತರ ತಗೊಂಡೋಗೋದು ಬೇಡ ಅಂದರೆ ಅದಕ್ಕೂ ಒಂದೊಂದು ಅನ್ನೋರು ಇರ್ತಾರೆ ಅಕ್ಕಪಕ್ಕದ ಮನೆಗಳಲ್ಲಿ. ಅಡ್ಜಸ್ಟ್ ಆಗ ಆಗ ಅಂಥವ್ರು ಯಾರೂ ಇರಲ್ಲ ಈಗಿನ ಕಾಲದಲ್ಲಿ ಅಲ್ವಾ. ಎಲ್ಲ ನಮ್ಮ ಥರನೇ ಇರ್ತಾರ. ನಾವು ಪರವಾಗಿಲ್ಲಪ್ಪ ನಮ್ಮಲ್ಲೇ ಇಡೀ ನಾಳೆ ಹೋಗಿ ತಗೊಂಡೋಗಿ ಅಂತ ಅಂತೀವಿ. ಬಟ್ ಎಲ್ಲರೂ ಅದೇ ಥರನೇ ಇರಲ್ವಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ಬೇಡಪ್ಪ, ಅದರಿಂದ ಪ್ರಾಬ್ಲಮ್ ಆಗೋದು ಬೇಡ, ನಾವು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಳ್ಳೋದು ಬೇಡ, ನಮ್ಮದು ಕೆಲಸ ನಾವು ಮಾಡ್ಕೊಂಬಿಡೋಣ, ಯಾವತ್ತೇ ಆದರೂ ತೊಗೋಬೇಕಲ್ವ ಮಗು ಇರೋ ಮನೇಲಿ, ಸೊ ಇವಾಗಲೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅವರು ಮಾಡಿದ್ರು. ಸೊ ಈಗ ನಾವು ಪೂಜೆ ಮಾಡಬೇಕು ನೋಡಿ. ನಾನು, ನಮ್ಮ ಪಾಪು, ನಮ್ಮ ಅತ್ತೆ ಎಲ್ಲ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. ಸೊ ಟೈಮ್ ಆಗೋಕ್ಕೆ ಇನ್ನೂ ಹಾಫ್ ಆನ್ ಅವರ್ ಬೇಕು. ಅಲ್ಲಿ ತನಕ ನಿಮ್ಮ ಜೊತೆಗೊಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹಾಯ್ ಮಾಡ್ತೀನಿ ನೋಡಿ. ಇವಳು ರೆಡಿ ಆಗ್ಬಿಟ್ಟು ವೇಟ್ ಮಾಡ್ತಾ ಇದ್ದಾಳೆ. ಬಟ್ ಏಳುವರೆ ಆ್ಯಕ್ಚುಲಿ ಮಾಡಿಬಿಡ್ತಿದ್ದೆ ಪೂಜೆನ ನಾನು. ಇವಳು ಒಂದು ಸ್ವಲ್ಪ ಏನೋ ಕಿರಿಕ್ ಮಾಡಿದ್ಲು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಡಿಲೇ ಮಾಡಿದೆ. ಸೊ ಆಮೇಲೆ ಟೈಮ್ ನೋಡಿದ್ರೆ ಏಳುವರೆ ಮೇಲೆ ಅಂತಂದರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಮನೆ ಪೂಜೆ ಮುಗಿಸ್ಕೊಂಡಿದ್ದೀನಿ. ನಮ್ಮ ದೇವ್ರ ಮನೆ ಪೂಜೆ, ಈಚೆ ಕಡೆ ತುಳಸಿ ಕಟ್ಟೆ ಪೂಜೆ ಎಲ್ಲ ಮುಗಿಸಿದ್ದೀನಿ ನೋಡಿ. ಭೀಮನ ಅಮಾವಾಸ್ಯೆಗೆ ಇದನ್ನು ದೀಪಗಳು ಹಚ್ಚಿದ್ನಲ್ಲ, ದೀಪಗಳೇ ಕಂಬ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ನಲ್ಲ, ಅದನ್ನ ಇವತ್ತು ಕದಲಿಸ್ದೆ. ಸೊ ಅದನ್ನು ಕದಲಿಸಾದ್ಮೇಲೆ ನಮ್ಮ ದೇವ್ರ ಮನೇಲಿ ದೀಪ ಹಚ್ಕೊಂಡು ಮನೆ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಇವಾಗ ನಮ್ಮ ವಾಟರ್ ಪ್ಯೂರಿಫೈಯರ್ ನಮ್ಮ ಮನೆಯ ಒಂದು ಹೊಸ ಸದಸ್ಯ ಅಂತ ಹೇಳ್ಬೋದು ನೋಡಿ. ನಮಗೆ ಹೆಲ್ಪ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಇದರಿಂದ ರಿಸ್ಕ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇವೆಲ್ಲ ಏನು ಲಕ್ಸುರಿ ಅಲ್ಲ, ತೋರಿಸ್ಕೊಳ್ಳೋ ಅಂಥದ್ದಲ್ಲ, ಆದರೆ ಇದು ನಮಗೆ ಜೀವನೋಪಾಯಕ್ಕೆ ಅಂತಲೇ ಬೇಕಾಗಿರೋ ಅಂಥದ್ದು. ಇವಾಗ ಇದೆಲ್ಲ ನೆಸೆಸಿಟಿ ಆಗಿಬಿಟ್ಟಿದೆ. ಸೊ ಇವಾಗ ಏಳುವರೆ ಆದಮೇಲೆ ಇದ್ರ ಪೂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಜೊತೆಗೊಂದು ಟಿ ಡಿ ಎಸ್ ಮೀಟರು ಕೂಡ ಕೊಟ್ಟಿದ್ದಾರೆ. ಸೊ ಈ ಟಿ ಡಿ ಎಸ್ ಮೀಟರ್ ಏನಕ್ಕೆ ಅಂತಂದರೆ ವಾಟರ್ ಒಂದು ಲೆವೆಲ್ನ ಅದು ಯಾವ ರೀತಿ ಹಾರ್ಡ್ ವಾಟರಾ ಏನು ಅಂತ ಅದರ ಒಂದು ಮೆಷರ್ಮೆಂಟ್ ತೋರಿಸುತ್ತೆ. ಸೊ ಇವಾಗ ಅದು ನಮಗೆ ಕೊಟ್ಟಿದ್ದಾರೆ ಕೆಂಟ್ ಒಂದು ಕಂಪನಿ ಕಡೆಯಿಂದ. ಸೊ ಇದ್ರದ್ದು ಆ್ಯಕ್ಚುಲಿ ಎಮ್ ಆರ್ ಪಿ ನಾವು ಹೊರಗಡೆ ಏನಾದ್ರು ತೊಗೊಂಡ್ರೆ ನೋಡಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಟ್ ಅವರು ಈಗ ನಾವು ಈ ಕಂಪ್ನಿಲಿ ತೊಗೊಂಡಿರೋದ್ರಿಂದ ಅವ್ರು ಇದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಚೆಕ್ ಮಾಡ್ಕೋಬೋದು. ಅಥವಾ ಹೊಸದಾಗಿ ಯಾರೇ ಒಬ್ಬರು ವಾಟರ್ ಪ್ಯೂರಿಫೈಯರ್ ಹಾಕ್ಸ್ತಾ ಇದ್ದೀವಿ ಅಂತಂದರೆ ಅವರು ಸರ್ವಿಸ್ ಕೊಡೋರು ಇರ್ತಾರಲ್ಲ, ಸೊ ಆ ಡೀಲರ್ಸ್ ಬಂದು ಒಂದ್ಸರಿ ಚೆಕ್ ಮಾಡ್ತಾರೆ ವಾಟರ್ ಲೆವೆಲ್ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ಬಟ್ ಇವಾಗ ಬಂದಿರೋವಂಥ ಹೊಸ ಒಂದು ಕಂಪನಿಗಳ ಅಥವಾ ಹೊಸ ಒಂದು ವರ್ಷನ್ಸ್ಗಳೇನಿದೆ ಅದು ಎಲ್ಲ ವಾಟರ್ಗೂ ಸೂಟಬಲ್ ಆಗಬೇಕು, ಆ ಥರನೇ ಇವಾಗ ಹೊಸ ಟೆಕ್ನಾಲಜಿ ಬಂದಿರೋದು. ಆದ್ರೂ ಇದು ಎಷ್ಟು ಬರುತ್ತೆ ಅಂತ ಒಂದು ನೋಡ್ಕೊಳ್ಳೋಕ್ಕೆ ಅಷ್ಟೇ. ಸೊ ಇವಾಗ ಹಾರ್ಡ್ ವಾಟ್ರು ಚೆಕ್ ಮಾಡ್ತೀನಿ ಇದರಲ್ಲಿ. ಇವಾಗ ಚೆಕ್ ಮಾಡಿ ಆಲ್ರೆಡಿ ಚೆಕ್ ಮಾಡಿದ್ದೀನಿ, ಇವಾಗ ಇನ್ನೊಂದ್ಸರಿ ವೀಡಿಯೋ ಪರ್ಪಸ್ಸಿಗೆ ಚೆಕ್ ಮಾಡ್ತೀನಿ. ಹಾರ್ಡ್ ವಾಟರು ಅಂದರೆ ಡೈರೆಕ್ಟ್ ಟ್ಯಾಪ್ ವಾಟರ್ ಬರುತ್ತಲ್ಲ, ಅದನ್ನು ಚೆಕ್ ಮಾಡ್ತೀನಿ. ಅದಾದಮೇಲೆ ಅದರಿಂದ ಪ್ಯೂರಿಫೈ ಆಗಿ ಬರುತ್ತಲ್ಲ, ಸೊ ಅದನ್ನು ಚೆಕ್ ಮಾಡ್ತೀನಿ. ಮತ್ತು ಫೈವ್ ರುಪೀಸ್ ಕಾಯಿನ್ ಹಾಕೊಂಡು ವಾಟ್ರ್ ತತ್ತೀವಲ್ಲ, ಅದನ್ನು ನಾವು ಫೈವ್ ರುಪೀಸ್ ಕಾಯಿಂದು ಸೇಫು ಅಂತ ಅನ್ಕೋತೀವಿ, ಸೇಫೇನೆ. ಬಟ್ ಅದರದ್ದು ಟಿ ಡಿ ಎಸ್ ಲೆವೆಲ್ ಎಷ್ಟು ಅಂತ ನಿಮಗೆ ಗೊತ್ತಾಗುತ್ತೆ ಆವಾಗ. ಸೊ ನೋಡಿ, ಇದೇನೆ ಟಿ ಡಿ ಎಸ್ ಮೀಟರು.
ಟಿ ಡಿ ಎಸ್ ಮೀಟರ್ ನೋಡಿ ಇದೆ. ಇದನ್ನು ವಾಟರ್ ಒಳಗಡೆ ಹಾಕಿದ ತಕ್ಷಣ ಅದು ಎಷ್ಟಿದೆ ಅಂತ ಬಂದ್ಬಿಡುತ್ತೆ. ಸೊ ಆದಷ್ಟು ಕಡಿಮೆ ಇರಬೇಕು, ಜಾಸ್ತಿ ಇರಬಾರ್ದು ಅಂತ ಅಷ್ಟೇ. ಸಾಫ್ಟ್ ವಾಟರು ಸಾಫ್ಟ್ನೆಸ್ ಕೊಡುತ್ತೆ. ಎಂಥ ಬೋರ್ವೆಲ್ ವಾಟ್ರ್ ಇದ್ದರೂ ಅದನ್ನು ಬಿಸ್ಲರಿ ಟೇಸ್ಟ್ ಕೊಡುತ್ತೆ, ಆ ಥರ ಇರುತ್ತೆ ಒಂದೊಂದು ಇದನ್ನು ಪ್ಯೂರಿಫೈಯರ್ಸು. ಅದನ್ನು ಪ್ಯೂರ್ ಮಾಡೋದ್ರ ಜೊತೆಗೆ ವಾಟರ್ ಟೇಸ್ಟು ಕೂಡ ಚೇಂಜ್ ಮಾಡಿಬಿಡುತ್ತೆ, ಬಿಸ್ಲೆರಿ ವಾಟರ್ ರೇಂಜು ಕೊಟ್ಬಿಡುತ್ತೆ. ನೋಡಿ ಎಷ್ಟು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ. ಮೊದಲು ಥರ ಬೋರ್ವೆಲ್ ನೀರು ಅಂತ ಕುಡಿಯೋ ಥರ ಇಲ್ಲವೇ ಇಲ್ಲ. ಎಂಥ ಬೋರ್ವೆಲ್ ನೀರಿದ್ರೂ ನಾವು ಅದಕ್ಕೆ ಈ ಥರ ಒಂದು ಪ್ಯೂರಿಫೈಯರ್ ಹಾಕಿಸ್ಬಿಟ್ರೆ ಅದರ ಟೇಸ್ಟೇ ಚೇಂಜ್ ಆಗಿ ಬಿಸ್ಲೆರಿ ವಾಟರ್ ಥರ ಆಗುತ್ತೆ, ಅದು ಫುಲ್ ಸಾಫ್ಟ್ ವಾಟ್ರ್ ಆಗುತ್ತೆ. ನೋಡಿ ಇದೇನೆ ಚೆಕ್ ಮಾಡ್ತೀನಿ. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೊಸ್ದಾಗಿ ನೀರು ಟ್ಯಾಪ್ ಆನ್ ಮಾಡಿಬಿಟ್ಟು ಎಲ್ಲರೂ ಫಸ್ಟು ಒಂದೊಂದು ಗ್ಲಾಸ್ ಕುಡಿತೀವಿ ಅಲ್ಲ ಚಿನ್ನಿ? ವಾಟ್ರ್ ಕುಡಿಯೋಣ ಒಂದೊಂದು ಗ್ಲಾಸು ಆಮೇಲೆ. ನೋಡಿ ಇನ್ಸ್ಟಾಲೇಷನ್ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ನಾನು ಅದಕ್ಕೆ ಪೂಜೆ ಮಾಡ್ಬಿಡೋಣ ಅಂತ ಅಂದ್ಕೊಂಡು ಮಾಡಿದೆ. ಶ್ರಾವಣದಲ್ಲಿ ನಿಜವಾಗ್ಲೂ ಶ್ರಾವಣದ ಸ್ಟಾರ್ಟಿಂಗೇ ಈ ಒಂದು ವಸ್ತು ನಮ್ಮ ಮನೆಗೆ ಬಂತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಟೈಮಲ್ಲಂತೂ ಒಂದು ವಸ್ತು ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಒಳ್ಳೆ ಟೈಮ್ ನೋಡ್ಕೊಂಡು ಮಾಡೋಣ ಅಂತ ಗೌರಿ ಪಂಚಾಂಗದ ಪ್ರಕಾರನೇ ನಾವು ಮಾಡೋದು. ಈಗೆಲ್ಲ ನಾವು ಮದುವೆಗೆ ಮುಂಚೆ ಆವಾಗಲಿಂದನೂ ಅಷ್ಟೇ ನಮ್ಮಪ್ಪ ಗೌರಿ ಪಂಚಾಂಗ ಒಂದು ಜೆರಾಕ್ಸ್ ಇಟ್ಟೇ ಇರ್ತಾರೆ, ಅದು ನೋಡ್ಕೊಂಡೇ ನಾವು ಟೈಮ್ ನೋಡಿಕೊಂಡು ಮಾಡೋದು. ಸೊ ಅದು ಯಾವಾಗಲೂ ಕೂಡ ಅಮೃತಗಳಿಗೆ ನೋಡ್ತೀವಿ, ಇಲ್ಲ ಲಾಭ ನೋಡ್ತೀವಿ, ಅಲ್ಲಿ ನಮ್ಮ ಕನ್ವೀನಿಯೆಂಟ್ಗೂ ಕೂಡ ಆಗಬೇಕಲ್ವ. ಸೊ ಅದಕ್ಕೋಸ್ಕರನೇ ನಾವು ಅವತ್ತು ಅಮೃತಗಳಿಗೆ ಇತ್ತು ಏಳುವರೆಗೆ.
ನೋಡಿ, ಅದಾದಮೇಲೆ ನಾನು ಪೂಜೆ ಮಾಡಿದೆ. ಮನೆ ಹತ್ರನೇ ಬಿಟ್ಟಿತ್ತು ಹೂಗಳು, ಅದನ್ನೇ ಕಿತ್ಕೊಂಡು ಮುಡಿಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ನಾನು ಮಾಮೂಲಿ ಆ್ಯಸ್ ಯೂಶುವಲ್ ಪೂಜೆಗಳು ಯಾವ ಥರ ಮಾಡ್ತಾರೆ ಆ ಥರ ಮಾಡಬೇಕು.
ಸೊ ಅದಕ್ಕೋಸ್ಕರ ನಾವು ಪೂಜೆ ಮಾಡ್ತಾನೂ ಒಂದು ವಸ್ತುವಿಗೂ ಇನ್ನೊಂದು ವಸ್ತುವಿಗೆ ಹೆಚ್ಚಬೇಕು. ಸೊ ಆ ಥರ ನಾವು ಯೋಚನೆ ಮಾಡಬೇಕು. ಯಾವುದೇ home appliances ಆಗಿಲ್ಲ, ಅಯ್ಯೋ ಇದಕ್ಕೂ ಪೂಜೆ ಮಾಡ್ತಾರಾ ಅಂತ ಅನ್ಕೋಬೋದು. ಬಟ್ ಆದರೆ ನೋಡಿ ನಾವೆಲ್ಲ ಆಯುಧ ಪೂಜೆಗೆ ಒಂದು ಚಿಕ್ಕ ಐರನ್ ಬಾಕ್ಸ್ನು ಪೂಜೆ ಮಾಡೋ ಅಂಥವ್ರು ನಾವೆಲ್ಲರೂ. ಆ ಥರ ಕಲ್ಚರು. ನೀವೇ ನಮಗೂ ಎಲ್ರಿಗೂ ಗೊತ್ತು, ಎಲ್ಲರ ಮನೇಲೂ ಹಂಗೆ ಅಲ್ವಾ. ನಲ್ಲಿಗೆ ಪೂಜೆ ಮಾಡ್ತೀವಿ, ಐರನ್ ಬಾಕ್ಸಿಗೆ ಪೂಜೆ ಮಾಡ್ತೀವಿ ಆಯುಧ ಪೂಜೆಯಲ್ಲಿ. ಸೊ ಆ ಥರ ಯಾವುದೋ ಒಂದು ವಸ್ತು ನಮ್ಮ ಮನೆಗೆ ಬಂತು ಅಂತಂದಾಗ ಅದು ಲಕ್ಷ್ಮೀ ಸ್ವರೂಪ ಅಂತ ಅಂದ್ಕೊಂಡು ನಾವು ಅದನ್ನು ಆ ವಸ್ತುನ ನಾವು ಪೂಜೆ ಮಾಡ್ತೀವಿ. ನೆಕ್ಸ್ಟು ಇನ್ನೂ ನಮ್ಗೆ ಅದು ಗ್ರೋತ್ ಆಗಬೇಕು, ಇನ್ನೂ ಒಳ್ಳೆ ಒಳ್ಳೆ ಮನೆಗೆ ಉಪಯೋಗಕರವಾದಂತಹ ಒಂದು ವಸ್ತುಗಳು ಬಂದರೆ ಎಷ್ಟು ಒಳ್ಳೇದಲ್ವಾ. ಸೊ ನೋಡಿ ನಾವು ಒಂದು ಊಟಕ್ಕೇ ಒಂದು ಸಾವಿರ ಎರಡು ಸಾವಿರ ಹಾಕ್ಬಿಡ್ತೀವಿ. ಸೊ ತಪ್ಪಲ್ಲ ಎಮರ್ಜೆನ್ಸಿ ಇದ್ದಾಗ. ಬಟ್ ಅದೇ ಕೆಲವು ಅದನ್ನು ನಾವು ಕೆಲವು ತಿಂಗಳುಗಳ ಕಾಲ ಸ್ವಲ್ಪ ನಮ್ಮನ್ನು ನಾವು ಒಂದು ಕಂಟ್ರೋಲ್ಡಾಗಿ ಇಟ್ಕೊಂಡ್ರೆ ಮನೆಗೆ ಬೇಕಾಗಿರುವಂತಹ ಯೂಸ್ಫುಲ್ ವಸ್ತುಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಅದು ಮನೆ ಜನಗಳಿಗೂ ಕೂಡ ಎಲ್ರಿಗೂ ಕೂಡ ಅದು ಯೂಸ್ಫುಲ್ ಆಗಿರಬೇಕು. ಒಂದು ಯಾವುದೋ ಒಂದು ವಸ್ತು ತೊಗೊಂಡ್ವಿ ಅಂದರೆ ಅದು ಬರೀ ಒಬ್ರಿಗೆ ಮಾತ್ರ ಯೂಸ್ ಆಗೋದು ಆಗೋದಕ್ಕಿಂತ ಆಲ್ ಓವರ್ ಇಡೀ ಫ್ಯಾಮಿಲಿಗೆ, ಒಂದು ಮನೆಗೆ ಅದು ಯೂಸ್ ಆಗೋ ಥರ ಇರಬೇಕು. ಸೊ ನಮ್ಮ ಮನೆಯವರು ಅದನ್ನೇ ಇದು ಮಾಡಿದ್ರು. ನಾನು ಅದನ್ನೇ ಆಯಿತು ಬಿಡಪ್ಪ ಅಂತಂದು ನಾನು ಅದನ್ನೇ ಭೀಮ್ನ ಅಮಾವಾಸ್ಯೆ ಗಿಫ್ಟ್ ಥರ ಅದನ್ನೇ ಈಸ್ಕೊಂಡೆ ಅವ್ರ ಹತ್ರ. ಸೊ ನೋಡಿ, ಇದು ಫ್ರಂಟ್ ಕ್ಯಾಮ್ರಾ ಇಟ್ಟಿರೋದ್ರಿಂದ ಅದು ಎಡಗೈ ಥರ ಕಾಣಿಸ್ತಿದೆ. ಆ್ಯಕ್ಚುಲಿ ನಾನು ಬಲಗೈಲಿ ಪೂಜೆ ಮಾಡ್ತಾ ಇರೋದು. ಸೊ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನಾನು ಇದನ್ನು jamoon ಮಾಡಿಟ್ಟಿದ್ದು ಹಾಗೆ ಇತ್ತು ಸ್ವಲ್ಪ. ಸೊ ಅದನ್ನೇ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಜಾಮೂನ್ನೇ ನಾವು ಸ್ವೀಟ್ ಹಂಚ್ಕೊಂಡು ತಿಂದ್ವಿ. ನೋಡಿ, ಮಂಗಳಾರತಿ ಎಲ್ರಿಗೂ ಕೊಟ್ಟೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರು. ಸೊ ನಾನು, ಪಾಪು ಮತ್ತು ನಮ್ಮ ಅತ್ತೆ ಮೂರೇ ಜನ ಆವಾಗ ಪೂಜೆ ಟೈಮಲ್ಲಿ ಇದ್ದಿದ್ದು. ನೋಡಿ, ಅವಳು ಇದೊಂದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾಳೆ ಅವಳು. ನೋಡಿ, ಅದಾದಮೇಲೆ ನಾವು ವಾಟರ್ನ ಆನ್ ಮಾಡೋಣ ಅಂತ ಅಂದ್ಕೊಂಡು ನಲ್ಲಿ ಪೂಜೆ ಎಲ್ಲ ಆದಮೇಲೆ ಹೊಸದಾಗಿ ನಲ್ಲಿ ಆನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು, ಯಾಕೆಂದರೆ ಹೊಸ ನೀರಿಗೊಂದ್ಸರಿ ತುಂಬಿಟ್ಬಿಟ್ಟು ಹೊಸ ನೀರು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಪೂಜೆ ಮಾಡಬೇಕಾದ್ರೆ ನಾವು ದೇವ್ರ ಮನೆಗೆ ಒಂದು ಸ್ವಲ್ಪ ನೀರು, ಇದೇ ನೀರು ಸ್ವಲ್ಪ ಹೋಗಲಿ ದೇವ್ರ ಮನೆ ಒಳಗಡೆ ಇಡೋಣ ಅಂದ್ಬಿಟ್ಟು ಪಂಚಪಾತ್ರೆಗೆ ಸ್ವಲ್ಪ ಹಾಕ್ಬಿಟ್ಟಿಟ್ಟೆ. ನಾವು ಇನ್ನೂ ದೇವ್ರ ಮನೆ ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ವರಮಹಾಲಕ್ಷ್ಮಿ ಹತ್ರ ಇನ್ನೇನು ಬರ್ತಿದೆ ಅಲ್ವ, ಈಗ ಮಾಡಬೇಕು.
ಚಿಯಾ ಹನುಮ ಬನ್ನಿ, ಅವ್ರ ಕೈಲಿ ಓಪನ್ ಮಾಡ್ಸೋಣ ಬರ್ತೀನಿ. ಹಾಯ್ ಪಾಪು. ಇರಿ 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 ಒಂದು ನಿಮಿಷ ಪಾಪ, ಇದನ್ನ ಆನ್ ಮಾಡು.
ನಲ್ಲಿ ತಿರ್ಗ್ಸು.
ನಲ್ಲಿ ಆನ್ ಮಾಡು ಬೇಗ.
ಒಳ್ಳೇದಾಗ್ಲಪ್ಪ ದೇವ್ರೆ.
ಐ ನಮ್ಮವ್ವ. ಐ ಕೊಡು.
ಎಸ್, ಹರಿ ಹರಿ ಚಪ್ಪಾಳೆ.
ಐ ಅನ್ಬೇಕು. ಹ್ಮ್ ತಗೊಳ್ಳಿ.
ಹಂಗೆ ಜಾಣ ಮರಿ. ಇವಾಗ ಈ ಜಿಯ ಕುಡಿಯೋಣ.
ಅಲ್ಲಿ ಅಲ್ಲಿ ಖಾಲಿ ಅದ ಇಲ್ಲಿ.
ಚಿಯಾ ತಗೊಳ್ಳಿ, ಕುಡ್ಸಿ ಅವಳಕ್ಕೆ ಫಸ್ಟ್. ಪಾಪ ಕುಡಿಯೋ. ಹ್ಮ್ ಯಮ್ಮಿ.
ನೋಡಿ, ಅದಾದಮೇಲೆ ನಮ್ಮ ಪಾಪು ಕೈಯಲ್ಲಿ jamoon ಕೊಡಿಸ್ದೆ ನಮ್ಮ ಅತ್ತೆಗೆ.
ಗಟ್ಟಿಗೆ ಇಲ್ಲಿ ಇಟ್ಕೋಬೇಕು. ಎಲ್ಲಿ ಗೊತ್ತಾ? ಇಲ್ಲಿ ಇಟ್ಕೊ, ಮುಂದೆ ಇಟ್ಕೊ ಕೈ, ಇಲ್ಲಿ ಇಟ್ಕೊ, ಹಂಗೆ ಇಲ್ಲಿ ಇಟ್ಕೊ, ಹಂಗೆ ಕೊಡು ಅಜ್ಜಿಗೆ, ಅಜ್ಜಿ ಕೊಡು ಎಲ್ಲಿಗೆ ಅಜ್ಜಿ.
ಅಂದರೆ ಇರೋರು ನಾವು ನಾವೇ ಅಲ್ವಾ, ಸೊ ಅವಳೇ ಸರ್ವ್ ಮಾಡಲಿ, ಇವಾಗ ಇನ್ಯಾವಾಗ ಕಲ್ತ್ಕೊಳ್ಳೋದು, ಅದನ್ನೆಲ್ಲ ಹ್ಯಾಬಿಟ್ ರೂಢಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಅವಳ ಕೈಯಲ್ಲೇ ಕೊಡಿಸ್ದೆ.
ಒಂದು ನಂದು.
ಅವಳಿಗೆ ಒಂದು ಇಟ್ಟಿರೋದು.
ಏ ನಂಗೆ ಹೇಳ್ಬೇಡ.
ಸೂಪರ್.
ನೋಡಿ ನೋಡಿ ಇವಾಗ ಟಿ ಡಿ ಎಸ್ ಚೆಕ್ ಮಾಡೋಣ ವಾಟರ್ದು. ಫಸ್ಟ್ ಆನ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಫಸ್ಟ್ ನೋಡಿ ಈ ವಾಟರು ಫಿಲ್ಟರ್ ವಾಟರ್ದು ನೋಡಿ, ಇದು ಕ್ಯಾಪ್ ಓಪನ್ ಮಾಡಿಬಿಟ್ಟು ಈ ವಾಟರು ಫಿಲ್ಟರ್ ವಾಟರು.
ನೋಡಿ ಆನ್ ಆಗಿದೆ ಇದು. ನೋಡಿ ಫಿಲ್ಟರ್ ವಾಟರ್ದು ಸೆವೆನ್ ಇದೆ, ಇದು ಸೆವೆನ್. ಇದು ಪ್ಯೂರಿಫೈಡ್ ವಾಟರ್, Kent purified ವಾಟರ್ದು. ಸೊ ಇದು ನೋಡಿ ತರ್ಟಿ ನೈನ್ ಇದೆ. ಯಾವುದು ಗೊತ್ತಾ ಇದು? ಫೈವ್ ರುಪಿ ಕಾಯಿನಲ್ಲಿ ತರ್ತೀವಲ್ಲ ಅದು ತರ್ಟಿ ನೈನ್ ಇದೆ, five rupee coin water. So ಇದು ಅರವತ್ತೆರಡಿದೆ. ನಾರ್ಮಲ್ ಕಬಿನಿ ವಾಟ್ರು, ಟ್ಯಾಪ್ ವಾಟ್ರ್ ಬರುತ್ತಲ್ಲ ಅದು ಅರವತ್ತೆರಡಿದೆ ನೋಡಿ. ಅದಕ್ಕೇ ಪ್ಯೂರಿಫೈ ವಾಟರ್ ನೋಡಿ ಏಯ್ಟ್ ಸೆವೆನ್ ಏಯ್ಟ್ ತೋರಿಸ್ತಾ ಇದೆ. ಸೊ ನೋಡಿ ಗೈಸ್, ಇದಾಗಿತ್ತು ನಮ್ಮ Kent mineral water purifier ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಒಬ್ಬೊಬ್ಬರು ಅಯ್ಯೋ ಇದಕ್ಕೂ ಇಷ್ಟೊಂದು ಖುಷಿ ಪಟ್ಕೊಂಡು ಇದಕ್ಕೂ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾರೆ ಪೂಜೆ ಮಾಡ್ಕೊಂಡು. ಬಟ್ ಯಾ ನಮ್ಮ ಮನೆಗೆ ಯಾವುದೇ ಒಂದು ವಸ್ತು ಬಂದರೂ ಅದನ್ನು ನಾವು ಒಳ್ಳೆ ರೀತಿ ಸೆಲೆಬ್ರೇಟ್ ಮಾಡಿದ್ರೆ ನಾಳೆ ಅದಕ್ಕಿಂತನೂ ಇನ್ನೂ ನಮಗೆ ಚೆನ್ನಾಗಿರೋ ವಸ್ತುಗಳು, ಇನ್ನೂ ನಮಗೆ ಬೇಕಾಗಿರೋವಂಥ ವಸ್ತುಗಳು ಬರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಸೊ ನಾವು ಇದೇ ಥರನೇ ಅದನ್ನು ಸೆಲೆಬ್ರೇಟ್ ಮಾಡೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ guys. Bye and take care. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.